ನಾವು ಕನ್ನಡ ವರ್ಣಮಾಲೆಯನ್ನ ಪ್ರತಿನಿತ್ಯ ಅಭ್ಯಾಸವನ್ನ ಮಾಡ್ತಾ ಇದ್ದೀವಿ. ಈ ಕನ್ನಡ ವರ್ಣಮಾಲೆಯನ್ನ ನಾವು ಒಂದು ಕತೆಯ ರೂಪದಲ್ಲಿ ಹೇಳಲಿಕ್ಕೆ ಒಂದು ಸಣ್ಣ ಪ್ರಯತ್ನವನ್ನ ಮಾಡೋಣ. ಈ ಇವನೇನಿದ್ದಾನೆ, ಇದು ಕನ್ನಡ ವರ್ಣಮಾಲೆ ಅಂತ ನಾವು ಹೇಳ್ತಾ ಹೋಗ್ತಿದೀವಿ. ಅಂದ್ರೆ ಇವನು ಕುಟುಂಬದ ಹಿರಿಯ ಸದಸ್ಯ, because ತಾತ ಅಂತ ಏನ್ ಕರಿತೀವಿ, ತಾತ. ನೆಕ್ಸ್ಟ್ ಈ ಕನ್ನಡ ವರ್ಣಮಾಲೆಗೆ ಎಷ್ಟು ಜನ ಮಕ್ಕಳಪ್ಪ ಅಂದ್ರೆ 3 ಜನ ಮಕ್ಕಳು. ಒಂದು ಸ್ವರಗಳು, ಯೋಗವಾಹಕಗಳು, ವ್ಯಂಜನಗಳು. ನೋಡಿ, ಸ್ವರಗಳು ಎಷ್ಟು ಅಕ್ಷರಪ್ಪ ಅಂದ್ರೆ 13 ಅಕ್ಷರಗಳಿದೆ. ಸ್ವರಗಳು 13, ಮತ್ತೆ ಯೋಗವಾಹಕಗಳು 2, ಇನ್ನ ವ್ಯಂಜನಗಳು 34. ಹಾಗಾದ್ರೆ ಒಟ್ಟು ಎಷ್ಟು ಅಕ್ಷರ ಅಂತ ಅಂದ್ರೆ ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರ. ಇಲ್ಲಿ ಏನೇ ನಾವು ಸ್ವರಗಳು ಹೇಳ್ತಾ ಇದೀವಿ, ಈ ಸ್ವರಗಳಲ್ಲಿ ಮತ್ತೆ ನಾವು 3 ಜನ ಮಕ್ಕಳನ್ನ ನಾವು ನೋಡ್ತಾ ಇದೀವಿ. ಅಂದ್ರೆ ಸ್ವರಗಳಲ್ಲಿ 3 ವಿಧ. ಒಂದು, ಮೊದಲನೇ ಮಗನ ಹೆಸರು ಹ್ರಸ್ವ ಸ್ವರ, ದೀರ್ಘ ಸ್ವರ, ಸಂಧಿ ಅಥವಾ ಪ್ಲುತ ಸ್ವರ ಅಂತ ಕರಿತಾ ಹೋಗ್ತೀವಿ. ಇವ್ರನ್ನ ಏನಂದ್ರೆ ಐ ಮತ್ತೆ ಔನ ಸಂಧ್ಯಾಕ್ಷರಗಳು ಅಂತಾನು ಕೂಡ ಕರಿತಾ ಹೋಗ್ತೀವಿ. ಇನ್ನ ನೆಕ್ಸ್ಟ್ ಎರಡನೇದು ಬಂದ್ರೆ ಯೋಗವಾಹಕಗಳು. ಈ ಯೋಗವಾಹಕಗಳಲ್ಲಿ 2 ಅಕ್ಷರವನ್ನ ನಾವು ಕಾಣ್ತಾ ಹೋಗ್ತೀವಿ. ಅಲ್ಲಿ ಒಂದು ಅಕ್ಷರದ ಪಕ್ಕದಲ್ಲಿ ಇನ್ನೊಂದು ಅಕ್ಷರದ ಸಹಾಯವನ್ನ ಅಲ್ಲಿ ಕೇಳ್ತಾ ಹೋಗುತ್ತೆ. ಉದಾಹರಣೆಗೆ ಕನ್ನಡದಲ್ಲಿ ಆ ಪಕ್ಕಕ್ಕೆ 1 0, ಆ ಪಕ್ಕಕ್ಕೆ 2 0. ಈ ಯೋಗವಾಹಕಗಳಲ್ಲಿ 2 ವಿಧವನ್ನ ನೋಡ್ತಾ ಹೋಗ್ತೀವಿ. ಅಂದ್ರೆ ಇಬ್ರು ಮಕ್ಕಳು, ಒಂದು ಅನುಸ್ವಾರ, ಇನ್ನೊಂದು ವಿಸರ್ಗ. ಅನುಸ್ವಾರ ಅಂದ್ರೆ ಆ ಪಕ್ಕ 1 0, ವಿಸರ್ಗ ಅಂದ್ರೆ ಆ ಪಕ್ಕ 2 0. ನೆಕ್ಸ್ಟ್ ಮೂರನೇದು ಯಾವ್ದಪ್ಪ ಅಂದ್ರೆ ವ್ಯಂಜನಗಳು. ಈ ವ್ಯಂಜನಗಳಲ್ಲಿ ನಾವು 34 ಅಕ್ಷರಗಳನ್ನ ನಾವು ಕಾಣ್ತಾ ಹೋಗ್ತೀವಿ. ಈ 34 ಅಕ್ಷರಗಳಲ್ಲಿ ಕೂಡ ಇಬ್ಬರು ಮಕ್ಕಳನ್ನ ನಾವು ಕಾಣ್ತಾ ಹೋಗ್ತೀವಿ. ಮೊದಲನೇ ಮಗನ ಹೆಸರು ವರ್ಗೀಯ ವ್ಯಂಜನ, ಎರಡನೇ ಮಗನ ಹೆಸರು ಅವರ್ಗೀಯ ವ್ಯಂಜನ. ಹಾಗಾದ್ರೆ ವರ್ಗೀಯ ವ್ಯಂಜನಗಳು ಎಷ್ಟಕ್ಷರ ಅಂತಂದ್ರೆ ಎಷ್ಟು ಜನ ಇದ್ದಾರೆ ಅಂತಂದ್ರೆ 25. ಅವರ್ಗೀಯ ವ್ಯಂಜನಗಳಲ್ಲಿ 9. ಒಂದು ಒಟ್ಟಾರೆ ಎಷ್ಟು ಅಂತ ಅಂದ್ರೆ ಇವರು 34 ಅಕ್ಷರಗಳು ಬರ್ತಾರೆ. ಇಷ್ಟು ನಮ್ಮ ಕನ್ನಡ ವರ್ಣಮಾಲೆಯಲ್ಲಿ ಇರುವಂತಹ ಅಕ್ಷರಗಳು. ಸ್ಟಾಪ್.